ಜಮ್ಮು ಕಾಶ್ಮೀರದ ಪಹಲ್ಗಾಮ್ ಪ್ರತಿಕಾರವನ್ನ ಭಾರತೀಯ ಸೇನೆ ಪಾಕಿಸ್ತಾನದ ಉಗ್ರರ ಅಡಗುತಾಣಗಳ ಮೇಲೆ ದಾಳಿ ಮಾಡಿ ಪ್ರತಿಕಾರ ತೀರಿಸಿಕೊಂಡಿದೆ ಎಂದು ನ್ಯಾಯವಾದಿ MahanteshPatil ಹೇಳಿದರು. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, OperationSindhoor ಬಹಳಷ್ಟು ಮಹಿಳೆಯರ ಕುಂಕುಮವನ್ನ ಅಳಿಸಿದವರಿಗೆ ತಕ್ಕ ಪಾಠ ಕಲಿಸಿದೆ, ಅದಕ್ಕೆ ಅಭಿನಂದನೆಗಳನ್ನ ಸಲ್ಲಿಸುತ್ತೇನೆ ಎಂದರು.
ನೋಡಿ, ಪ್ರತಿಯೊಬ್ಬ ಭಾರತೀಯನಿಗೆ ಸಂತೋಷ ಪಡುವಂತ ವಿಚಾರ. ಯಾಕಂದ್ರೆ ಒಂದು ಶತ್ರು ದೇಶ ನಮ್ಮ ಮೇಲೆ ಅಟ್ಯಾಕ್ ಮಾಡಿದಾಗ ಭಾರತ ದೇಶದಲ್ಲಿ ಒಂದು ಉದ್ಭುತವಾದಂಥ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇನ್ನು ನಮ್ಮ ಕೇಂದ್ರ ಸರ್ಕಾರ ಮತ್ತು ವಿರೋಧ ಪಕ್ಷಗಳ ನಡುವೆ ಜಟಾಪಟಿ ಏರ್ಪಟ್ಟಿತ್ತು. ಇವ ನಿನ್ನೆದ ವಿಷಯನ ವಿರೋಧ ಪಕ್ಷದವರು ಒಪ್ಕೊಳ್ಳೋದಾರೆ, ಪ್ರತಿಯೊಬ್ಬ ಭಾರತೀಯನೂ ಒಪ್ಕೋಬೇಕಾಕತಿ. ಈ ಕ್ರೆಡಿಟ್ ಕೇಂದ್ರ ಸರ್ಕಾರಕ್ಕೆ ಮತ್ತು ಸೈನಿಕ ಸಂಪರ್ಕ ಸಂಪೂರ್ಣವಾಗಿ ಸಲ್ಲಬೇಕಾಗ್ತದೆ. ಈ ಮುಂಬರುವ ದಿನಗಳಲ್ಲಿ ಶತ್ರು ರಾಷ್ಟ್ರವು ಕೂಡ ಅತ್ಯಂತ ಅಂಜಿಕೆಯಿಂದ ಮತ್ತು ಭಯದ ವಾತಾವರಣ, ಭಾರತ ದೇಶ ಅಂದ್ರೆ ಭಯದ ವಾತಾವರಣ ನಿರ್ಮಾಣ ಆಗೈತೆ. ಈ ಮುಂಬರುವ ದಿನಗಳಲ್ಲಿ ಕೂಡ ಪಾಕಿಸ್ತಾನ ಆಗಿರ್ಬೇಕು, ಆಜುಬಾಜು ದೇಶಗಳು ಆಗಿರ್ಬೇಕು, ಭಾರತ ತಂಟೆಗೆ ಬರ್ಬೇಕಾದ್ರೆ ನೂರು ಸಲ ವಿಚಾರ ಮಾಡುವಂತ ಒಂದು ಘಟನೆ ನಿನ್ನೆ ರಾತ್ರಿ ನಡೆದೈತಿ. ಭಾರತ ದೇಶ ಸಂಭ್ರಮ ಪಡುವಂತ ವಿಷಯ ಐತಿ.
Sankalp Shinde, K M M Kannada news, Belagavi.